ಹಲೋ ಎಲ್ಲರಿಗೂ, ಇವತ್ತು ನಾನು ಒಂದು ಹೆಲ್ದಿಯಾದ ಡಿಪ್ ನಿಮಗೆ ತಂದಿದ್ದೇನೆ. ಹೆಲ್ದಿ ಮಯೋನೀಸ್ ಅಂತ ಕೂಡ ಹೇಳ್ಬೋದು. ಇದು ಕಂಪ್ಲೀಟ್ಲಿ ಎಗ್ಲೆಸ್, ಹಸಿ ಮೊಟ್ಟೆ ಅಥವಾ ಜಾಸ್ತಿ ಎಣ್ಣೆ ಹಾಕಿ ಮಾಡುವಂಥದ್ದಲ್ಲ. ಇದು ನೋಡ್ಬೋದು ನೀವು, ಬೇಯಿಸಿರುವ ನಾವು ಗೋಡಂಬಿಯನ್ನು ಹಾಕಬೇಕು. ಒಂದು ಕಾಲು ಕಪ್ಪಿನಷ್ಟು ಹಾಕಿದ್ದೇನೆ. ಆಮೇಲೆ ಇದಕ್ಕೆ 2 ಬೆಳ್ಳುಳ್ಳಿ ಹಾಕಬೇಕು. ನಿಮ್ಗೆ ಬೇಡದಿದ್ದರೆ ಸ್ಕಿಪ್ ಮಾಡಿ, ಸಣ್ಣ ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ ಅದು ಕೂಡ ತುಂಬ ಖಾರ ಟೇಸ್ಟ್ ಬರುತ್ತಲ್ವ. ಮತ್ತು ಕಾಲು ಕಪ್ ನೀವು ಪನ್ನೀರ್ ಹಾಕ್ಬೋದು, ಅಥವಾ ನೀವು ಅಡ್ಜಸ್ಟ್ ಮಾಡಿಕೊಂಡು ಎಷ್ಟು ಬೇಕಷ್ಟು ಹಾಕಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಹಾಕಬೇಕು. ಆಮೇಲೆ ಎಷ್ಟು ಬೇಕಷ್ಟು ಹಾಲು ಹಾಕಿ ಇದನ್ನು ನುಣ್ಣಗೆ ರುಬ್ಬಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಎಣ್ಣೆ 1 ಟೀ ಸ್ಪೂನ್ ಮಾತ್ರ ಹಾಕ್ತಿದ್ದೇನೆ. ಸ್ವಲ್ಪ ಬೇಕಿದ್ದರೆ ನೀವು ಸ್ಕಿಪ್ ಮಾಡ್ಬೋದು ಅದನ್ನು ಕೂಡ. ಆಮೇಲೆ ಲಾಸ್ಟಿಗೆ ನೀವು ಸ್ವಲ್ಪ ಲೈಮ್ ಜ್ಯೂಸ್ ಹಾಕಬೇಕು, ಜಾಸ್ತಿ ಏನು ಹಾಕಬೇಡ, ಹುಳಿ ಆಗುತ್ತೆ. ಈಗ ನಿಮಗೆ ಟೇಸ್ಟ್ ಉಪ್ಪೆಲ್ಲ ನೋಡಿ ಕರೆಕ್ಟ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಶುಗರ್ ನಿಮಗೆ ಟೇಸ್ಟ್ ಇಷ್ಟ, ಸ್ವೀಟ್ ಬೇಕಿದ್ದರೆ ಸ್ವಲ್ಪ ಶುಗರ್ ಹಾಕಿ ಅಷ್ಟೇ. ಇದು ನೋಡಿ, ನಿಮಗೆ ತಂದೂರಿ ಅಥವಾ ಫ್ರೆಂಚ್ ಫ್ರೈ, ಮೋಮೋಸ್ ಅದು ಇದ್ದರೆ ಈ ಥರ ಡಿಪ್ ಮಾಡಿಕೊಂಡು ಹೆಲ್ದಿ ಆಗಿದೆ, ಜಾಸ್ತಿ ಏನು ಆಯಿಲ್ ಏನು ಹಾಕಲಿಲ್ಲ. ಆಮೇಲೆ ಮಿಂಟ್ ನಿಮಗೆ ಮಾಡಬೇಕಾದ್ರೆ ಮಿಂಟ್ ಮಯೋನೀಸ್, ಸೊ ಅದಕ್ಕೆ ಸ್ವಲ್ಪ ಮಿಂಟ್ ಅಥವಾ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು, ನಿಮ್ಮ ಮಿಂಟ್ ಮಯೋನೀಸ್ ಡಿಪ್ ಕೂಡ ರೆಡಿಯಾಗಿದೆ. ಇದನ್ನು ನೀವು ಖಂಡಿತ ಟ್ರೈ ಮಾಡಿ. ಹೊರಗಿನ ಸಿಂಥೆಟಿಕ್ ಮತ್ತು ಎಗ್ ಇರುವ ಮಯೋನೀಸ್ ಅದನ್ನೆಲ್ಲ ಟ್ರೈ ಮಾಡಬೇಡಿ, ತುಂಬ ಎಣ್ಣೆ ಇರುತ್ತೆ ಇದರಲ್ಲಿ. ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.